ಇನ್ನು ಹುಚ್ಚಿಯಾಗಿ ಹೋದ್ಲು ರಕ್ಷಿತಾ ಅಂತ ಹೇಳ್ಬೋದು. ಹೌದು, ರಕ್ಷಿತಾ ಈಗ ಫುಲ್ ಹುಚ್ಚಿಯಾಗಿದ್ದಾಳೆ ಮನೇಲಿ. ಹೌದು, ಕೊಟ್ಟರ ಟಾಸ್ಕನ್ನು ಬಿಟ್ಟು ಬೇರೆ ಎಲ್ಲ ಆಟಗಳನ್ನು ಆಟ ಆಡ್ತಿದ್ದಾಳೆ ಅಂತ ಹೇಳ್ಬೋದು. ಇನ್ನು ಕಂಪ್ಲೀಟಾಗಿ ಹುಚ್ಚಿ ರೀತಿ ಆಡ್ತಿರುವಂಥ ಈಕೆಗೆ ಕ್ಯಾಕರಿಸಿ ಉಗಿದಿದ್ದಾನೆ ಮಾಳು. ಹೌದು, ಮಾಳುನ ಜೊತೆಯಾಗಿ ಈ ಚೆಂಡು ಹಿಡ್ಕೊಂಡು ಬರಬೇಕಾಗಿರೋ ಟಾಸ್ಕ್ ಕೊಟ್ಟಿರ್ತಾರೆ. ಆದರೆ ರಕ್ಷಿತಾ ಹೇಗೆ ಬೇಕೋ ಆಗ ಆಡ್ತಿರ್ತಾಳೆ. ಆ ಸಂದರ್ಭದಲ್ಲಿ ಉಸ್ತುವಾರಿ ಆದಂಥ ಧ್ರುವಂತ್ ಬಂದ್ಬಿಟ್ಟು ಈಗಲ್ಲ ರಕ್ಷಿತಾ ಈಗ ಆಡಬೇಕು ಅಂತ ಹೇಳ್ತಾರೆ. ನನ್ನ ಇಷ್ಟ, ನಾನು ಹಿಂಗೆ ಆಡೋದು ಏನು ಇವಾಗ ಅಂತ ಹೇಳಿ ಧ್ರುವಂತ್ಗೆ ಉಲ್ಟಾನು ಕೂಡ ಮಾತಾಡಿದ್ದಾಳೆ. ಮತ್ತು ಕಂಪ್ಲೀಟಾಗಿ ಟಾಸ್ಕ್ಗೆ ಕೊಟ್ಟಿರುವಂಥ ಎಲ್ಲ ರೂಲ್ಸ್ ಕೂಡ ಬ್ರೇಕನ್ನು ಮಾಡಿದ್ದಾಳೆ. ಏನೋ ಇದನ್ನು ಪ್ರಶ್ನೆ ಮಾಡೋದಕ್ಕೆ ನೀರಿಗೆ ಕೋಲಲ್ಲಿ ತಗೊಂಡು ಜೋರಾಗಿ ಹೊಡೆಯೋದು, ಎಲ್ಲರ ಮುಖಕ್ಕೆ ನೀರು ಹಾರಿಸುವಂಥದ್ದು, ಈ ಥರ ಹಲ್ಕಾ ಕೆಲಸಗಳನ್ನು ಈಗ ರಕ್ಷಿತಾ ಮಾಡ್ತಿದ್ದಾಳೆ. ರಕ್ಷಿತಕ್ಕೆ ಫಸ್ಟ್ ಎಲ್ಲರೂ ಹಿಂಗೆ ಪಾಪ ಅಂತಿದ್ರು, ಈಗ ಅಷ್ಟೇ ಚೆನ್ನಾಗಿ ಇರಿಟೇಷನ್ ಆಗ್ತದೆ. ಮೊದಲು ಈಗಿನ ಹೊರಗೆ ಹಾಕಿ ಅಂತ ಕೂಡ ಎಲ್ಲರೂ ಈಗ ಜನ ಹೇಳ್ತಿದ್ದಾರೆ. ಸದ್ಯ ಈಗ ವೋಟಿಂಗು ಕೂಡ ಈಗ ಬೀಳ್ತಿಲ್ಲ ಎಂಬುದು ಗೊತ್ತಾಗ್ತದೆ. ಅದರಂತೆ ಈಗ ಜಾನ್ವಿ ಕೂಡ ಈಗ ಬಂದಿರುವಂಥ ಸೆಕೆಂಡ್ ಲಿಸ್ಟ್ನಲ್ಲಿ ಈಗ ರಕ್ಷಿತಾ ಬಂದಿದ್ದಾಳೆ. ಹೌದು, ರಕ್ಷಿತಾ ಗೆಲ್ಲೋ ಕ್ಯಾಂಡಿಡೇಟ್ ಆಗ್ತಾಳೆ ಅಂತ ಅಂದುಕೊಂಡಿದ್ರೆ ಈಗ ಕ್ಯಾಕರಿಸಿ ಉಗಿದು ಮನೆಯಿಂದ ಮೊದಲು ಹೊರಗೆ ಹಾಕಿ ಅಂತ ಈಗ ಜನಗಳು ಕೂಡ ಹೇಳ್ತಿದ್ದಾರೆ. ಕಂಪ್ಲೀಟ್ ಇರಿಟೇಷನ್ ರಕ್ಷಿತಾ ಆಗಿದ್ದಾಳೆ ಮತ್ತು ಹುಚ್ಚಿ ರಕ್ಷಿತಾ ಆಗಿದ್ದಾಳೆ ಅಂತಲೂ ಕೂಡ ಹೇಳ್ಬೋದು. ಈಗ ನೀವೇನಂತೀರ ದಯವಿಟ್ಟು ಕಮೆಂಟ್ ಮಾಡಿ.